ರಕ್ಷಿತಾ ಒಂದು ಕಡೆ ಆರ್ಭಟವನ್ನ ಮಾಡ್ತಾಳೆ, ಇನ್ನೊಂದು ಕಡೆ ಇದೇ ಅಶ್ವಿನಿ ಗೌಡ ಯಾವ ಮಟ್ಟಿಗೆ ಆರ್ಭಟ ಮಾಡ್ತಾ ಇದ್ದಾಳೆ ಅಂದ್ರೆ ರಾಕ್ಷಸತನ ಅಂತಾರಲ್ವಾ, ಅದು ಅವಳಲ್ಲಿ ಎದ್ದು ಕಾಣ್ತಾ ಇದೆ. ಆಯ್ತಾ, ಅವಳೇನ್ ಅನ್ಕೊಂಡ್ಬಿಟ್ಟಿದ್ದಾಳೆ ಅಂದ್ರೆ ಹೊರಗಡೆ ಆಕೆ ಇದ್ಲಲ್ಲಪ್ಪ, ಏನು 150 ಮನೆಗಳು ಬಾಡಿಗೆಗೆ ಬಿಟ್ಟಿದ್ದಾಳೆ, ಎಲ್ರನ್ನು ಮೇಯಿಸ್ಕೊಂಡು ನಾನ್ ಹೇಳ್ದಂಗೆ ಕೇಳ್ಬೇಕು, ನನ್ನದೇ ಒಂದು ಒಂದು ಪ್ರಪಂಚ ಇದು ಅಂತ ಸೃಷ್ಟಿ ಮಾಡ್ಕೊಂಡು ರಾಜ ಮಾತೆ ತರ ಹೊರಗಡೆ ಇದ್ಲಲ್ವಾ, ಅದೇ ರೀತಿ ಇವಾಗ ಒಳಗಡೆ ಇರೋಕೆ ಪ್ರಯತ್ನವನ್ನ ಪಟ್ಲು. ನೀವು ನೋಡಿರ್ಬೋದು, ಮೊದಲನೇ ದಿನದಿಂದ ಯಾರೂ ಮಾತಾಡಬಾರ್ದು, ಅವಳಿಗೆ ಯಾರೂ ಮಾತಾಡಬಾರ್ದು, ರಾಜಮಾತೆ ನಾನು ಅನ್ನೋದನ್ನ ಅಲ್ಲಿ ಒಳಗಡೆ ಎಲ್ಲ ಅವಳು ಅದನ್ನ ಒಂದು ಕಂಟ್ರೋಲ್ ತಗೊಳ್ತಾ ಹೊರಟ್ಲು.
ಓಕೆ, ದುರಹಂಕಾರ ಜಾಸ್ತಿ,
ದುರಂಕಾರ ಅಹಂಕಾರ ಎಲ್ಲವೂ ಜಾಸ್ತಿ ಅವಳಿಗೆ. ಆಕ್ಚುಲಿ ನೀವು ನೋಡಿರ್ಬಹುದು, ನಿನ್ನೆ ಒಬ್ಬ ಬಂದ, ಆ ಅಹಂಕಾರವನ್ನ ಇಳಿಸ್ತೀನಿ ಅನ್ಬಿಟ್ಟು ಒಬ್ಬ ಬಂದ, ಅದೇ ರಘು. ರಘು ಬಂದ. ರಘು ಬಂದ ಮೇಲೆ ಯಾವ ರೀತಿ ಇತ್ತು ಅಂದ್ರೆ ನಿಜವಾಗ್ಲೂನು ನಾನು ಒಂದ್ ಕಡೆ ಆಕೆ ನಿಜವಾಗ್ಲೂನು ಹತ್ತು ಬಿಡ್ತಾಳೆ. ಯಾಕೆಂದ್ರೆ ಒಂದು ಕಡೆ ರಘು ಯಾವ ರೀತಿ ಬಂದ್ಬಿಡುತ್ತೆ, ನೀನೇನ್ ನಿನ್ ಕಂಟ್ರೋಲ್ ತಗೊಂಡಿದ್ಯಲ್ವಾ, ನೀನು ಈ ರೀತಿ ಕಂಟ್ರೋಲ್ ತಗೊಂಡು ನೀನು ಇಲ್ಲೆಲ್ಲವನ್ನು ಮೇಯಿಸ್ತಾ ಇದೀಯಾ ಇವ್ರನ್ನೆಲ್ಲ, ಇವ್ರನ್ನ ನಿನ್ ಯಾವ ಮರ್ಯಾದೆ ಕೊಡ್ಬೇಕಾ ಮರ್ಯಾದೆಯನ್ನ ಕೊಡ್ತಾ ಇಲ್ಲ ಹೆಣ್ಮಕ್ಳಿಗೆ. ನೀನ್ ಹೇಳ್ತೀಯ ಏಕವಚನದಲ್ಲಿ ಮಾತಾಡ್ಬಾರ್ದು ಅಂತೀಯ, ಆದ್ರೆ ನೀನೇನಮ್ಮ ಮಾಡ್ತಾ ಇರ್ತಕ್ಕಂಥದ್ದು ಇಲ್ಲಿ? ಆ ರಕ್ಷಿತಾಗೆ ನೀನು ಸ್ಟುಪಿಡ್ ಅಂತ ಬೈತೀಯಾ, ಅವಳಿಗೆಲ್ಲಿ ನೀನು ಬಹುವಚನ ಕೊಟ್ಟೆ, ಹೆಣ್ಮಕ್ಳಿಗೆ ಏಕವಚನದಲ್ಲಿ ಮಾತಾಡಿಸ್ಬಾರ್ದು ಅಂತ ನೀನ್ ಹೇಳ್ತೀಯಲ್ವಾ, ನೀನೆಲ್ಲಮ್ಮ ನೀನ್ ಮರ್ಯಾದೆ ಕೊಟ್ಟೆ ಹೆಣ್ಮಕ್ಳಿಗೆ ಅಂದ್ಬಿಟ್ಟು ಆತ ತರಟಾಗಿ ತೆಗೆದುಕೊಳ್ತಾನೆ. ಆಮೇಲೆ ಇನ್ನೊಂದ್ ಕಡೆ ನೋಡ್ಬೋದು ನೀವು, ಅಲ್ಲ ಅವಳು ಹೇಳ್ತಾಳೆ ನೀನು ಕನ್ನಡದಲ್ಲಿ ಮಾತಾಡು ಅಂತಾಳೆ ರಘುಗೆ. ಆಕ್ಚುಲಿ ಅವಳು ಹೊರಗಡೆ ಕರವೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವಳು, ಕರವೆಯಲ್ಲಿ ತನ್ನನ್ನ ತಾನು ತೊಡಗಿಸಿಕೊಂಡಿರ್ತಕ್ಕಂಥವಳು. ವಿಚಿತ್ರ ಅಂದ್ರೆ ಆಕೆನೆ ಬಂದ ತಾವಿಂದ ಇಂಗ್ಲಿಷ್ ನಲ್ಲಿ ತುಂಬಾ ಅಂದ್ರೆ ತುಂಬಾ ಪದಗಳನ್ನ ಮಾತಾಡಿದಾಳೆ. ಆಲ್ಮೋಸ್ಟ್ ನನ್ನ ಪ್ರಕಾರ ಅಲ್ಲಿ ಬಂದ ತಾವಿಂದ ಜಾಸ್ತಿ ಇಂಗ್ಲಿಷ್ ಮಾತಾಡಿರ್ತಕ್ಕಂಥವಳು ಅವಳೆ ಅಂತ ಹೇಳ್ಬಹುದು. ಆಕ್ಚುಲಿ ಈ ಲಾಸ್ಟ್ ಎಂಡ್ ಅಲ್ಲಿ ಏನೋ ಒಂದ್ ಮಾತು ಇಂಗ್ಲಿಷ್ ನಲ್ಲಿ ಮಾತಾಡ್ತಾಳೆ, ಅದೇ ಸಂದರ್ಭದಲ್ಲಿ ಇಂಗ್ಲಿಷ್ ನಲ್ಲಿ ಮಾತಾಡ್ತಾಳೆ. ಅವಾಗ ಆಕ್ಚುಲಿ ಗಿಲ್ಲಿ ಮತ್ತೆ ದನಿ ಮಾಡ್ತಾನೆ, ನೀನು ಕನ್ನಡದಲ್ಲಿ ಮಾತಾಡು ಮಾತಾಡು ಅಂತ ಇದೆಯಲ್ಲ ರಾಜಮಾತೆ, ನೀನು we are stand ಅಂತ ಏನೋ ಹೇಳ್ತಾಳೆ. ಆಕ್ಚುಲಿ ಇದ್ಯಾಕಮ್ಮ ಇಂಗ್ಲಿಷ್ ನಲ್ಲಿ ಮಾತಾಡ್ದೆ? ಆಕ್ಚುಲಿ ಆ ರೀತಿ ಪದಗಳು ಹಳ್ಳಿಯವ್ರಿಗೆ ಅರ್ಥ ಆಗಲ್ಲ, ಅಲ್ಲಿರ್ತಕ್ಕಂಥ ಗಿಲ್ಲಿಗೆನೆ ಆ ಪದ ಅರ್ಥ ಆಗಿಲ್ಲ. ಆಯ್ತಾ? ಅವಳು ಆಕ್ಚುಲಿ ಹೊರಗಡೆ ಪ್ರಪಂಚನ ತಿದ್ದೋಕೆ ಏನು ಬರ್ತಾಳೆ, ಅವಳಲ್ಲೇ ಸ್ವಚ್ಛತೆ ಇಲ್ಲ, ಆಯ್ತಾ? ಅವಳಲ್ಲೇ ಕನ್ನಡ ಸರಿಯಾಗಿ ಮಾತಾಡಲ್ಲ, ಬೇರೆಯವ್ರನ್ನ ತಿದ್ದೋಕೆ ಹೋಗ್ತಾಳೆ. ವಿಚಿತ್ರ ಅಂದ್ರೆ ಈಕೆ ನಿಜವಾಗ್ಲೂ ಹೊರಗಡೆ ಕರವೆಯಲ್ಲಿ ಗುರ್ತಿಸ್ಕೊಂಡಿದ್ಲು ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ. ಅದೇ ರೀತಿ ಇದ್ಬಿಟ್ಟಿದ್ರೆ ನಿಜವಾಗ್ಲೂ ಹೊರಗಡೆ ಒಳ್ಳೆ ಮರ್ಯಾದೆ ಒಳ್ಳೆ ಗೌರವ ಇರ್ತಿತ್ತು. ಬಿಗ್ ಬಾಸ್ ಮನೆಗೆ ಹೋಗ್ಬಿಟ್ಟು ಆ ಎಲ್ಲ ಗೌರವ ಮರ್ಯಾದೆ ಎಲ್ಲವನ್ನು ಹಾಳು ಮಾಡ್ಕೊಬಿಟ್ಲು ಅಂತ ಹೇಳ್ಬಹುದು. ನಿಜವಾಗ್ಲೂ ಈಗ ಆಕೆ ಏನಾದ್ರೂ ಹೊರಗಡೆ ಬಂದ್ಬಿಟ್ಟು ಮತ್ತೆ ಕರವೆಯಲ್ಲಿ ತೊಡಗಿಸ್ಕೊಂಡ್ರೆ ಜನ ನಗ್ತಾ ಇರ್ತಾರೆ. ಯಾಕೆಂದ್ರೆ ಈಕೆ ಕನ್ನಡಕ್ಕೋಸ್ಕರ ಹೋರಾಡ್ತಾ ಇದ್ದಾಳೆ, ಆದ್ರೆ ಬಿಗ್ ಬಾಸ್ ಮನೇಲಿ ಈಕೆನ ನೋಡಿದೀವಿ, ಇಂಗ್ಲಿಷ್ ಪದಗಳನ್ನ ಯಾವ ರೀತಿ ಯೂಸ್ ಮಾಡಿದಾಳೆ ಅಂತ ಜನ ಹೊರಗಡೆನೂ ಕೂಡ ಮರ್ಯಾದೆ ಕೊಡೋದಂಗ ಆಗ್ಬಿಡ್ತು. ನಿಜವಾಗ್ಲೂ ಹೇಳ್ತೀನಿ, ಆಕೆ ಹೊರಗಡೆ ಇದ್ದಿದ್ರೇನೆ ಆಕೆಗೆ ಬಹಳ ಅಂದ್ರೆ ಬಹಳ ದೊಡ್ಡ ಮಟ್ಟದ ಒಂದು ಬೆಲೆ ಸಿಗ್ತಾ ಇತ್ತು, ಆಯ್ತಾ?
ಇವತ್ತು ಒಳಗಡೆ ಬಂದ್ಬಿಟ್ಟು ತನ್ನ ಮರ್ಯಾದೆಯನ್ನ ಕಳ್ಕೊಬಿಟ್ಲು. ಆಮೇಲೆ ಇನ್ನೊಂದು ಅವಳ ಸ್ವಾರ್ಥ ಗುಣ ನೋಡ್ರಿ ಯಾವ ರೀತಿ ಇದೆ ಅಂತಂತಂದ್ರೆ, ಇಲ್ಲಿ ಆಕ್ಚುಲಿ ರಘು ಅವರು ಬರ್ತಾರೆ. ರಘು ಅವರು ಬಂದು ಇದೆಲ್ಲವನ್ನು ಕೂಡ ಹೇಳಿದಾದ್ಮೇಲೆ ಆತನನ್ನು ಕೂಡ ಪಳಗಿಸುವಂತ ಒಂದು ಕೆಲಸವನ್ನು ಕೂಡ ಮಾಡ್ತಾಳೆ. ಯಾರು ಜಾನ್ವಿಯನ್ನ ಬಿಡ್ತಾಳೆ ಮಾತಾಡಕ್ಕೆ. ನೀವು ನೋಡಿರ್ಬಹುದು, ಜಾನ್ವಿಯನ್ನ ಬಿಟ್ಟು ತನ್ನ ಕಡೆ ಸೆಳ್ಕೊಳಕ್ಕೆ, ಅವನನ್ನ ಕೂಲ್ ಮಾಡಿ ಅವನ ಮೇಲೆ ಒಂದು ಬ್ರಹ್ಮಾಸ್ತ್ರವನ್ನ, ಅವನ ಒಂದು ಹಿಡಿತವನ್ನ ಹಿಡ್ಕೊಳಕ್ಕೆ ಎಲ್ಲ ತಂತ್ರವನ್ನು ಕೂಡ ಮಾಡಿತಾಳೆ. ಆಯ್ತಾ? ಇನ್ನೊಂದ್ ಕಡೆ ಯಾರೋ ರಿಷಿಗೌಡ ಅಂತಲ್ಲ ಇನ್ನೊಬ್ಳು ಬಂದಿರೋದು, ರಿಷಾ ಅವರು ಬರ್ತಾರೆ.
ರಿಷಾ.
ಆಕ್ಚುಲಿ ರಿಷಾ ಅವರು ಕೂಡ ನೋಡಿರ್ಬೋದು ನೀವು. ಫಸ್ಟ್ ನಮ್ಮ ರಘು ಅವರು ಬಂದ್ರೆ ಎರಡನೇ ಸಾರಿ ರಿಷಾ ಅವರು ಬರ್ತಾರೆ. ರಿಷಾ ಅವರು ಬಂದ್ಬಿಟ್ಟು ಅದನ್ನೇ ಪಾಯಿಂಟ್ ಔಟ್ ಮಾಡ್ತಾರೆ. ಏನು ಈಕೆ ರಕ್ಷಿತಾ ಶೆಟ್ಟಿಗೆ ಏನು ಮಾತಾಡಿದ್ಲೋ ಏನು ಬೈದ್ಲೋ ಅದು ಸರೋಗ್ಲಿಲ್ಲ, ಇವಳನ್ನ ಯಾವ ರೀತಿ ದಾರಿಗೆ ತರಬೇಕು ಅಶ್ವಿನಿ ಗೌಡನ, ಆ ರೀತಿ ನಾನು ದಾರಿಗೆ ತರ್ತೀನಿ ಅಂತ ಆಕ್ಚುಲಿ ಯಾವ ಮಟ್ಟಿಗೆ ಅವಳು ಕೂಡ ಬ್ರಹ್ಮಾಸ್ತ್ರವನ್ನ ಉಪಯೋಗಿಸ್ತಾಳೆ ಅಂದ್ರೆ, ನಿಜವಾಗ್ಲೂ ಇವ್ರಿಬ್ರು ಮಾತಾಡಿದ್ರಲ್ಲ, ಇವ್ರಿಬ್ರು ಮಾತಾಡಿದಕ್ಕೇನೆ ನಿಜವಾಗ್ಲೂ ಅವ್ರು ಬುದ್ಧಿ ಕಲ್ತ್ಕೊಂಗಿದ್ರೆ ಅಶ್ವಿನಿ ಗೌಡ ಕಲ್ತ್ಕೋಬಹುದಾಗಿತ್ತು. ಆದ್ರೆ ಆಕೆ ಕಲಿಯಲ್ಲ. ಯಾಕೆ ಅಂತಂದ್ರೆ ಆಕೆ ಸಾಮಾನ್ಯವಾದಂತವಳಲ್ಲ, ಒಳಗಡೆನೆ ಅವಳಿಗೆ ತಾನು ರಾಜಮಾತೆ, ಜನಗಳನ್ನ ಯಾವ ರೀತಿ ತನ್ನ ಕಂಟ್ರೋಲ್ ಅಲ್ಲಿ ಇಟ್ಕೋಬೇಕು ಅನ್ನುವಂತ ಒಂದು ಬುದ್ಧಿವಂತಿಕೆ ಈ ಅಶ್ವಿನಿ ಗೌಡಗೆ ಚೆನ್ನಾಗಿ ಗೊತ್ತಿದೆ.
ಅಲ್ಲ, ಈಗ ಹೊರಗಡೆ ಕೋಟಿ ಕೋಟಿ ದುಡ್ಡು ಐತೆ ಅಂತ ಏನಾದ್ರು ಈ ತರ ಡೌಗಳು ಮಾಡ್ತಾವ್ರ ಅಂತ.
ಹಂಗಾಗಿ ಹೊರಗಡೆ ಕೋಟಿ ಕೋಟಿ ದುಡ್ಡಿದೆ, ಅದು ಇಲ್ಲಿ ಆಕೆಗೆ ಬದುಕೋದನ್ನ ಕಲ್ಸಿದೆ. ಜನಗಳನ್ನ ಯಾವ ರೀತಿ ಕಂಟ್ರೋಲ್ ಇಟ್ಕೋಬೇಕು, ಯಾವ ರೀತಿ ಇಲ್ಲಿ ತಾನು ರಾಜಮಾತೆಯಾಗಿ ಮೆರಿಬೇಕು ಅನ್ನೋದು ಹೊರಗಡೆ ಕಲ್ತಿದ್ದಾಳೆ. ಒಳಗಡೆನೂ ಕೂಡ ಅದೊಂದು ತಪ್ಪು ಮಾಡ್ತಾ ಇದ್ದಾಳೆ. ಏನಪ್ಪಾ ಅಂತಂದ್ರೆ, ಯಾರು ರಾಜಮಾತೆ ಆಗ್ತಾರೋ, ಯಾರು ದುಡ್ಡಿಂದ ತಾನು ದೊಡ್ಡೋರು ಅಂತ ಗುರ್ತಿಸ್ಕೊತಾರೋ, ಈ ರಾಜಮಾತೆ ಆದಂತವರು ಬರೀ ಏನು ಬೇರೆಯವ್ರನ್ನ ಕಂಟ್ರೋಲ್ ಇಟ್ಕೊಂಡು ಅವ್ರನ್ನ ಮೇಯಿಸೋದಾಗಿರ್ಬೋದು, ಇದನ್ನೇ ಮಾಡುವಂತದ್ದಲ್ಲ. ಆಯ್ತಾ? ಏನು ಒಳಗಡೆ ಒಳ್ಳೆ ಕಲೆ ಇದೆ ಅವರಲ್ಲಿ. ನೀವು ನೋಡಿರ್ಬೋದು, ರಕ್ಷಿತಾ ಶೆಟ್ಟಿ ಅವರು ಆಕ್ಚುಲಿ ಗೆಲ್ಬೇಕು ಅಂತ ಒಳ್ಳೆ ಕಂಟೆಂಟ್ ಅನ್ನ ನೀಡ್ತಾ ಇದ್ದಾರೆ. ನೋಡು, ಅವರು ಹೋಗ್ಬಿಟ್ಟು ಆಕ್ಚುಲಿ ಬಿಗ್ ಬಾಸ್ ಮನೇಲಿ ಒಂದು ಇದ್ರ ಮುಂದೆ ಮಾತಾಡ್ತಾರೆ, ಕ್ಯಾಮ್ರಾ ಮುಂದೆ ಏನೋ ಆಡಾಡ್ತಾರಂತೆ ಅವರು ರಾರಾ ಅಂತ ಅಲ್ವಾ? ಅವರಲ್ಲಿ ನಿಜವಾದ ಕಲೆ ಇದ್ರೆ ಆಡ್ಲಿ ಬಿಡ್ರಿ, ಗೆದ್ಕೊಂಡೋಗ್ಲಿ ಬಿಡ್ರಿ. ಆ ಒಂದು ಒಳ್ಳೆ ಗುಣ ನಿಜವಾಗ್ಲೂ ಅಶ್ವಿನಿ ಗೌಡ ಅವರಲ್ಲಿ ಇದ್ರೆ, ಏ ಪಾಪ ಅಪ್ಪ ಬಡವ್ರ ಮಕ್ಳು ಏನ್ 50 ಲಕ್ಷ ತಾನೇ ಗೆದ್ಕೊಂಡು ಹೋಗ್ಲಿ, ನನ್ಗೆ ಹೊರಗಡೆ 150 ಮನೆ ಇದೆ, ಒಂದು ಸಾರಿ ಸಂಬಳ ನನಗೆ ಅಂತಂದ್ರೆ ಒಂದು ತಿಂಗಳಿಗೆ ಆ ಮಟ್ಟಿಗಿನ ಲಕ್ಷ ಲಕ್ಷ ಬರುತ್ತೆ, ಪಾಪ ಬಡವ್ರ ಮಕ್ಳಲ್ವಾ ಗೆದ್ಕೊಂಡು ಹೋಗ್ಲಿ ಬಿಡ್ಲಿ ಅಂತ ಆಕ್ಚುಲಿ ಬಿಟ್ಬಿಡ್ಬೋದಾಗಿತ್ತು ಅಶ್ವಿನಿ ಗೌಡ. ಆದ್ರೆ ಈಕೆ ಏನ್ ಮಾಡ್ತಾಳೆ ಅಂದ್ರೆ ಸ್ವಾರ್ಥ. ಎಲ್ಲಿ ಇವಳು ಕಂಟೆಂಟ್ ನೀಡ್ಬಿಟ್ಟು ಹೊರಗಡೆಗೆ ಇವಳು ಎಲ್ಲಿ ಗೆದ್ಕೊಂಡು ಹೋಗ್ಬಿಡ್ತಾಳೋ, ಎಲ್ಲಿ 50 ಲಕ್ಷವನ್ನ ಗೆದ್ಕೊಂಡು ಹೋಗ್ಬಿಡ್ತಾಳೋ ಅದನ್ನು ನಾನೇ ಗೆಲ್ಬೇಕು ಅನ್ನುವಂತ ಒಂದೇ ಒಂದು ಏನಂತಾರೆ ಸ್ವಾರ್ಥ. ಆ ಒಂದು ಸ್ವಾರ್ಥದಿಂದ ಈಕೆ ಏನ್ ಮಾಡ್ತಾಳೆ, ಅವರನ್ನು ಸೋಲ್ಸೋಕೆ ತಂತ್ರಗಾರಿಕೆ. ನೀವು ನೋಡಿರ್ಬೋದು ರಕ್ಷಿತಾ ಶೆಟ್ಟಿಗೆ ಯಾವ ರೀತಿ ಅವಾಜ್ಗಳನ್ನ ಹಾಕ್ತಾಳೆ ಅಂತಂದ್ರೆ, ಏಯ್ ಮುಚ್ಚು ಬಾಯಿ ನೀನು ಅನ್ನುವಂತ ರೀತಿ ಅವಳನ್ನ ಕುಗ್ಗಿಸೋಕೆ ರಕ್ಷಿತಾ ಶೆಟ್ಟಿನ ಏನೇನ್ ಮಾಡ್ಬೇಕು ಎಲ್ಲವನ್ನು ಕೂಡ ಮಾಡ್ತಾಳೆ. ಅಷ್ಟೇ ಅಲ್ಲ, ಇದೇ ನೀವು ನೋಡಿರ್ಬೋದು ಗಿಲ್ಲಿ ನಟ, ಆ ಗಿಲ್ಲಿ ನಟನಿಗೂ ಕೂಡ ಯಾವ ರೀತಿ ಕಂಟ್ರೋಲ್ ಇಟ್ಕೋಬೇಕು ಆ ರೀತಿ ಕಂಟ್ರೋಲ್ ಇಟ್ಕೊಂಡಿದ್ದಾಳೆ. ಆಕ್ಚುಲಿ ನೀವು ನಿನ್ನೆ ಎಪಿಸೋಡ್ ಏನಾರ ನೋಡಿದ್ರೆ ಆಕ್ಚುಲಿ ಗಿಲ್ಲಿ ನಟನಿಗೆ ಹೇಳ್ತಾಳೆ, ಏ ಗಿಲ್ಲಿ, ನಿನ್ನ ಹೊರಗಡೆ ಹಾಕ್ಬಿಟ್ಟು ನಾನು ನಿನ್ನ ಹಾಕ್ಬಿಟ್ಟನೆ ನಾನು ಹೊರಗಡೆ ಹೋಗ್ತಕ್ಕಂಥದ್ದು ಅನ್ನುವಂತ ಒಂದು ಸವಾಲನ್ನ ಮಾಡ್ತಾಳೆ ಅಶ್ವಿನಿ ಗೌಡ.
ಅಲ್ಲ, ಈಗ ಅಶ್ವಿನಿ ಗೌಡಗೆ ಏನ್ ಆಗ್ಬಿಟ್ಟಿದೆ ಅಂತ ಅಂದ್ರೆ ನೋಡಿ, ಆ ದುಡ್ಡಿದೆ ಅನ್ನೋ ಅಹಂ ಏನಾದ್ರು ನನ್ಗೆ ಹೊರಗಡೆಗೆ ಕೋಟಿ ಕೋಟಿ ದುಡ್ಡೈತೆ ಅನ್ನೋ ಅಹಂ ಏನಾದ್ರು ಇದೆಯಾ?
ಅಂದ್ರೆ
ಅಥವಾ ನಾನು ಕರವೇ ಸಂಘದಲ್ಲಿ ರಾಜ್ಯಾಧ್ಯಕ್ಷ ಆಗಿದ್ದೀನಿ ಹಾಗೆ ಹೀಗೆ ಅಂತ ಏನಾದ್ರು ಆ ಅಹಂ ಇದೆಯಾ ಏನು ಅಂತ ಅಶ್ವಿನಿ ಗೌಡ ಅವ್ರಿಗೆ?
ಆಕೆಗೆ ಎಲ್ಲಾ ರೀತಿಯಾದ ನೀವ್ ಹೇಳಿದಂತ ಎಲ್ಲ ಗುಣಗಳು ಇದೆ, ಆಯ್ತಾ?
ಹ್ಮ್ ಹ್ಮ್
ಅದರಲ್ಲಿ ಸ್ವಾರ್ಥತನೂ ಇದೆ. ಇಲ್ಲಿ 50 ಲಕ್ಷನ ಅವ್ರನ್ನ ಗೆದ್ಕೊಂಡು ಹೋಗ್ ಬಿಡಬಾರ್ದು, ಎಲ್ರು ಕಟ್ಟಾಕ್ಬೇಕು ಅನ್ನುವಂತ ಒಂದು ಗುಣನೂ ಇದೆ.
ಹ್ಮ್.
ಅದಕ್ಕೋಸ್ಕರನೇ ಅವಳು ರಕ್ಷಿತಾ ಶೆಟ್ಟಿ ಮೇಲೆ ಬ್ರಹ್ಮಾಸ್ತ್ರವನ್ನ ಪ್ರಯೋಗ ಮಾಡ್ತಕ್ಕಂಥದ್ದು, ಗಿಲ್ಲಿ ಮೇಲೂ ಕೂಡ ಬ್ರಹ್ಮಾಸ್ತ್ರವನ್ನ ಪ್ರಯೋಗ ಮಾಡ್ತಕ್ಕಂಥದ್ದು. ಅದೇ ರೀತಿ ಅವಳು ಏನ್ ಮಾಡ್ತಾಳೆ, ಇಡೀ ಮನೆನ ತನ್ನ ಕಂಟ್ರೋಲ್ ತಕೊಂಡು ಯಾರಾದ್ರೂ ಒಳ್ಳೆ ಕಂಟೆಂಟ್ ನೀಡ್ತಾ ಇದ್ದಾರೆ ಅಥವಾ ಗೆಲ್ಲೋಕೆ ಪ್ರಯತ್ನವನ್ನ ಪಡ್ತಾ ಇದ್ದಾರೆ ಅಂದ್ರೆ ಅವ್ರೆಲ್ಲರೂ ಕೂಡ ಕಟ್ಟಾಕಿ ತಾನು ಗೆದ್ಕೊಂಡು ಹೋಗೋಕೆ ಏನ್ ಮಾಡ್ಬೇಕು ಅದನ್ನ ಜಾನ್ವಿ ಜೊತೆ ಸೇರ್ಕೊಂಡು ಮಾಡುವಂತ ಒಂದು ಕುತಂತ್ರವನ್ನ ಆಕೆ ಮಾಡ್ತಾ ಇದ್ದಾಳೆ. ಅದ್ರಲ್ಲಿ ಡೌಟ್ ಬೇಡ. ಆದ್ರೆ ಇವಾಗ ನೀವ್ ಹೇಳಿದ್ರೆ ನಿನ್ನೆ ಇಬ್ರು ಮೂರ್ ಜನ ಬಂದಿದ್ದಾರೆ ಕಂಟೆಸ್ಟೆಂಟ್, ಅದರಲ್ಲಿ ರಘು ಅವರಾಗಿರ್ಬಹುದು, ಇನ್ನೊಬ್ರು ಲೇಡೀಸ್ ಬಂದ್ರಲ್ಲ ಅವರಾಗಿರ್ಬಹುದು, ಇವ್ರು ಎಲ್ರೂ ಕೂಡ ನಿಜವಾಗ್ಲೂ ಎದ್ದು ನಿಂತು ದೊಡ್ಡ ಮಟ್ಟದಲ್ಲಿ ದನಿ ಮಾಡಿದ್ರೆ ಈ ಅಶ್ವಿನಿ ಗೌಡನ ನಿಜವಾಗ್ಲೂ ಕಟ್ಟಾಕ್ಬಹುದು. ಕಟ್ಟಾಕ್ಬಹುದು ಅನ್ನೋದ್ಕಿಂತ ದೊಡ್ಡ ಮಟ್ಟದ ಜಗಳವೂ ಕೂಡ ಆಗ್ಬಹುದು. ಕಟ್ಟಾಕಿ ಮುಂದಿನ ದಿನಗಳ ಆಕೆಯನ್ನು ಹೊರಗಡೆ ಹಾಕ್ಬಹುದು. ಹೊರಗಡೆ ಹಾಕಿದ್ರೇನೆ ಆಕ್ಚುಲಿ ಒಳ್ಳೆ ಆಟ ಇರತಕ್ಕಂಥದ್ದು ಅನ್ನೋದು ನನ್ನ ಒಂದು ಭಾವನೆ.
ಈಗ ಸರ್, ಈಗ ನಿನ್ನೆ 3 ಜನ ಬಂದಿದ್ದಾರೆ ಅಂದ್ರೆ ಮೊನ್ನೆ, ಓಕೆನಾ? ಏನು ನಮ್ಮ ಮೌಂಟೇನ್ ರಘು ಅವರು, ಮತ್ತೆ ರಾಶಿ ಅವರು, ಮತ್ತೆ ಇನ್ನೊಬ್ರು ಬಾಡಿ ಬಿಲ್ಡರ್ ಒಬ್ರು ಬಂದಿದ್ದಾರೆ. ಅಂದ್ರೆ ಇವ್ರನ್ನು ಕೂಡ ಮಟ್ಟ ಹಾಕುವಂತ ಎಲ್ಲಾ ಕಾರ್ಯಗಳು ನಡೆಯುತ್ತೆ ಅಶ್ವಿನಿ ಕಡೆಯಿಂದನ ಅಂತ ಅನ್ಸುತ್ತಾ?
ಖಂಡಿತವಾಗಿಯೂ ಅದನ್ನೇ ಹೇಳ್ತಾ ಇರತಕ್ಕಂಥದ್ದು. ಆಕೆಗೆ ಏನು ಅಂತ ಅಂದ್ರೆ ಯಾರಿಗೂ 1 ಲಕ್ಷ ಗೆದ್ಕೊಂಡು ಹೋಗತ್ತ 50 ಲಕ್ಷವನ್ನ ಗೆದ್ಕೊಂಡು ಹೋಗಕ್ಕೆ ಬಿಡುವಂತ ಮನಸ್ಥಿತಿ ಆಕೆಗೆ ಇಲ್ಲ, ಆಯ್ತಾ?
ಹಾ ಹಾ
ಅವ್ರೇನಾದ್ರೂ ಒಳ್ಳೆ ಕಂಟೆಂಟ್ ನೀಡ್ತಾರೆ, ಅವ್ರೇನಾದ್ರು ಗೆದ್ಕೊಂಡು ಹೋಗಕ್ಕೆ ಏನಾದ್ರೂ ಆಟಗಳನ್ನ ಆಡ್ತಾ ಇದ್ದಾರೆ ಅಂದ್ರೆ ಇದೇ ರೀತಿ ಗುಂಪುಗಾರಿಕೆಯನ್ನ ಜಾನು ಜೊತೆಲಿ ಮಾಡ್ಕೊಂಡು ಇನ್ನೂ ಸ್ವಲ್ಪ ಜನರನ್ನ ತನ್ನ ಕಡೆಗೆ ಸೆಳ್ಕೊಂಡು, ನೀವು ನೋಡಿರ್ಬೋದು ರಾತ್ರಿ ಅವಳು ಯಾವ ರೀತಿ ಮಾಡ್ತಾ ಇದ್ಲು ಅಂತಂದ್ರೆ, ಅವರಿಬ್ರು ಬಂದ್ಬಿಟ್ಟು ಮಾತಾಡ್ತಾ ಇದಾರೆ, ನೀವ್ಯಾಕೆ ನನ್ ಜೊತೆ ಸ್ಟ್ಯಾಂಡ್ ತಗೊಳ್ತಾ ಇಲ್ಲ ಅಂತ ಅಭಿಷೇಕಗ್ ಮಾತಾಡ್ತಾಳೆ, ಧನುಷಗ್ ಮಾತಾಡ್ತಾಳೆ, ಎಲ್ರೂ ಕೂಡ ತನ್ನ ಕಡೆ ಸೆಳ್ಕೊಳಕ್ಕೆ ಏನ್ ಮಾಡ್ಬೇಕು ಎಲ್ಲ ತಂತ್ರಗಾರಿಕೆಯನ್ನು ಆಕೆ ಮಾಡ್ತಾಳೆ.
ಹ್ಮ್
ಅಂದ್ರೆ ಗೆದ್ಕೊಂಡು ಹೋಗಕ್ಕೆ ಏನ್ ಮಾಡ್ಬೇಕು, ಏನೇನು ಪ್ಲಾನ್ ಇದೆಯೋ ಅವಳ ಹತ್ರ ಎಲ್ಲವನ್ನು ಮಾಡ್ತಾ ಇದ್ದಾಳೆ.
ಹ್ಮ್ ಹ್ಮ್ ಹ್ಮ್.
ಮೋಸ್ಟ್ಲಿ ಅವಳು ಈಗ ಒಳಗಡೆ ಮನೇಲಿ ಇರೋರ್ನ ಏನಾದ್ರು ಒಂದ್ ವೇಳೆ ಕಟ್ಟಾಕ್ಬಿಟ್ರೆ, ಏನ್ ಇಬ್ರು ಬಂದಿದ್ದಾರೆ, ರಘು ಅವರಾಗಿರ್ಬೋದು, ಇನ್ನೊಬ್ರಾಗಿರ್ಬೋದು, ಇನ್ನು ಇಬ್ರು, ಟೋಟಲ್ 3 ಜನ ಅವ್ರೆ.
3 ಜನ.
ಅವ್ರನ್ನ ಏನಾದ್ರು ಕಟ್ಟಾಕ್ಬಿಟ್ಟು ಅವ್ರನ್ನ ಸೈಲೆಂಟ್ ಮಾಡ್ಬಿಟ್ರೆ ನಿಜವಾಗ್ಲೂ ಬಿಗ್ ಬಾಸ್ ಮನೆ ಬಿದ್ದೋಗುತ್ತೆ. ಆಕ್ಚುಲಿ ಅವರೇ ಗೆದ್ಕೊಂಡು ಹೋದ್ರು ಅಚ್ಚರಿ ಇಲ್ಲ ಅಶ್ವಿನಿ ಗೌಡ. ಆ ಮಟ್ಟಿಗಿನ ಒಂದು ಮೈಂಡ್ ಪವರ್ ಅವ್ರ ಹತ್ರ ಇದೆ.
ಅಲ್ಲ, ಈಗ ಕೆಲವ್ರು ಮಾತಾಡ್ತಾ ಇರೋದು ಸುದೀಪ್ ಅವರು ಎಲ್ಲೋ ಒಂದ್ ಕಡೆ ಡಲ್ ಮಾಡ್ತಾ ಇದಾರೆ, ಅಶ್ವಿನಿ ಗೌಡ ಅವ್ರಿಗೆ ಇನ್ನೂ ರುಬ್ಬೇಕಾಗಿತ್ತು, ಅಶ್ವಿನಿ ಗೌಡಗಾಗ್ಲಿ ಜಾನ್ವಿಗಾಗ್ಲಿ. ಮತ್ತೆ ಅಷ್ಟು ರುಬ್ಬಿದ್ರು ಒಂದೇ ಒಂದಿಷ್ಟು ಸಾಮಾನ್ಯವಾಗಿ ಒಂದು ಮನಸ್ಥಿತಿ ಕೂಡ ಅಂದ್ರೆ ಏನಪ್ಪಾ ಇಷ್ಟೊಂದು ತಪ್ಪು ಮಾಡ್ಬಿಟ್ಟಿದ್ದೀನಲ್ಲ ನಾನು ಅನ್ನೋ ಒಂದು ಪಶ್ಚಾತ್ತಾಪ ಕೂಡ ಇಲ್ವಲ್ಲ ಅಂತ.
ಎಸ್, ಪಶ್ಚಾತ್ತಾಪ ಇಲ್ಲ ಅಂದ್ರೆ ಯಾಕೆಂದ್ರೆ ರಾಕ್ಷಸ ಗುಣ ಅಂತ ಐತಲ್ವಾ, ದುರಂಕಾರ, ಅಹಂಕಾರ, ನಾನು ಅನ್ನೋ ಒಂದು ಅಹಂ ಇದೆಯಲ್ವಾ, ಅದ್ ಯಾವತ್ತು ಒಳಗಡೆ ಬಂದ್ಬಿಟ್ಟಾಗ ಇಡೀ ಭೂಮಿಗೆ ನಾನೇ ರಾಜನಾಗ್ಬೇಕು, ನಾನೇ ರಾಜಮಾತೆ ಆಗ್ಬೇಕು ಅನ್ನೋದು ಯಾವಾಗ ಬಂದ್ಬಿಡುತ್ತೋ ಅವಾಗ ಎಲ್ರು ಕೂಡ ಒಂದು ತೃಣವಾಗಿ ಕಾಣ್ತಾರೆ. ಆಯ್ತಾ? kichcha sudeep ಅವರು ನೀವ್ ಹೇಳ್ದಾಗೆ ಆ ಒಂದು ವಿಚಾರದಲ್ಲಿ ಅದ್ಭುತವಾದ ಕೆಲಸವನ್ನ ಮಾಡಿದ್ದಾರೆ. ಯಾಕೆ ಅಂತಂದ್ರೆ ಎಲ್ಲಾದ್ರೂನು ಒಬ್ಬ ಹೆಣ್ಣು ಮಗಳಿಗೋ ಅಥವಾ ಒಬ್ಬ ಬಡವರಿಗೋ ಒಬ್ಬ ಕೈಲಾಗದವರಿಗೋ ಏನೋ ಮಾಡಕ್ಕಾಗ್ಲಿಲ್ಲ ಅವ್ರಿಗೆ ಅಂದಾಗ ಆಕ್ಚುಲಿ ನಿಜವಾಗ್ಲೂ ಇವರು ದನಿ ಎತ್ತಾರೆ, ದನಿಗೂಡಿಸ್ತಾರಲ್ವಾ kichcha sudeep ಅವರು, ಅದು ನಿಜವಾಗ್ಲೂ ದೊಡ್ಡ ಕೆಲಸ. ಅವರು ಫಸ್ಟ್ ಎಪಿಸೋಡ್ ಏನು ಬಿಗ್ ಬಾಸ್ ಫಸ್ಟ್ ಇತ್ತೋ ಅವಾಗಿನಿಂದ ಇವಾಗ 12ನೇ ಸೀಸನ್, 12ನೇ ಸೀಸನ್ ವರೆಗೂ ಕೂಡ ಅವರು ಇದೇ ಕೆಲಸವನ್ನ ಮಾಡ್ತಾ ಬಂದಿದ್ದಾರೆ. ಎಲ್ಲರೂ ಅನ್ಯಾಯ ಆದ್ರೆ, ಎಲ್ಲರೂ ಅಧರ್ಮ ನಡೀತಾ ಇದೆ, ಅನ್ಯಾಯ ನಡೀತಾ ಇದೆ ಅಂದಾಗ ಆಕ್ಚುಲಿ ಅವರು ನ್ಯಾಯವನ್ನ ಕೊಡಿಸೋಕೆ ಏನ್ ಮಾಡ್ಬೇಕು ಆ ಒಂದು ಕೆಲಸವನ್ನ ಮಾಡ್ತಾರೆ. ಆಕ್ಚುಲಿ kichcha sudeep ಅವರು ಇವಾಗ ಅಶ್ವಿನಿ ಗೌಡ ಅವ್ರಿಗೆ ಒಂದು ಚಿಕ್ಕದಾಗಿ ಒಂದು ಸಣ್ಣ ಏಟನ್ನ ಕೊಟ್ಟಿದ್ದಾರೆ ಅಷ್ಟೇ. ಮುಂದಿನ ದಿನಗಳಲ್ಲಿ ಆಕೆಯ ದುರಹಂಕಾರ, ಆಕೆಯ ಆಟ ಇದೇ ರೀತಿ ಆಡ್ತಾ ಹೋದ್ರೆ ಅಶ್ವಿನಿ ಗೌಡ ನಿಜವಾಗ್ಲೂ ಮುಂದಿನ ದಿನಗಳಲ್ಲಿ kichcha sudeep ಅವರು ದೊಡ್ಡ ಮಟ್ಟದ ಪೆಟ್ಟನ್ನ ಕೊಡ್ತಾರೆ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಬೇಡ.
ಓಕೆ ಸರ್, ಈಗ ನಿಮ್ ಪ್ರಕಾರ ಯಾರ್ ಗೆಲ್ಬಹುದು, ಯಾರ್ ಗೆಲ್ತಾರೆ?
ನೋಡಿ, ಯಾರ್ ಗೆಲ್ಬಹುದು ಅಂದ್ರೆ ಒಂದು ವೇಳೆ ಎಲ್ರು ಹೇಳ್ತಾ ಇದಾರೆ ಹೊರಗಡೆ ಏನು Gilli ನಟ ತುಂಬಾ ಚೆನ್ನಾಗ್ ಆಡ್ತಾ ಇದ್ದಾನೆ, ಗಿಲ್ಲಿ ಗೆಲ್ತಾನೆ, ಅಥವಾ ರಕ್ಷಿತಾ ಚೆನ್ನಾಗ್ ಆಡ್ತಾ ಇದ್ದಾಳೆ, ರಕ್ಷಿತಾ ಗೆಲ್ಬಹುದು ಅಂತ ತುಂಬಾ ಜನ ಹೇಳ್ತಾ ಇದ್ದಾರೆ. ಆದ್ರೆ ಮೈಂಡ್ ಪವರ್ ಅಲ್ಲಿ ತುಂಬಾ ಸ್ಟ್ರಾಂಗ್ ಇರ್ತಕ್ಕಂಥದ್ದು ರಾಜಮಾತೆ. ಆಯ್ತಾ?
ರಾಜಮಾತೆ.
ರಾಜಮಾತೆ ಆಕೆ ಏನು ಅಂತಂದ್ರೆ ಮೇಯ್ಸಿರ್ತಕ್ಕಂಥದ್ದು ಜನಗಳನ್ನ, ಆಕೆಗೆ ಒಳ್ಳೆ ಮೈಂಡ್ ಪವರ್ ಇದೆ. ಆಯ್ತಾ? ಅಲ್ಲಿರ್ತಕ್ಕಂಥ ಎಲ್ರನ್ನೂ ಕೂಡ ಕಟ್ಟಾಕಿ ಒಳ್ಳೆ ಆಟ ಆಡ್ತಾರ, ಅವ್ರೆಲ್ರನ್ನೂ ಕೂಡ ಕಟ್ಟಾಕಿ ತನ್ನ ಕಂಟ್ರೋಲ್ಗೆ ತಗೊಂಡು ತಾನು ಗೆಲ್ಲುವಂತ ಎಲ್ಲಾ ಚಾನ್ಸಸ್ ಕೂಡ ಈ ರಾಜಮಾತೆಗೆ ಇದೆ. ಬಟ್ ಮುಂದಿನ ದಿನಗಳಲ್ಲಿ ನೋಡೋಣ ಏನಾಗುತ್ತೆ ಅಂತ. ಎಸ್, ಇನ್ನು ಗಿಲ್ಲಿ ನಟ ಅವ್ರದ್ದು ಕೂಡ ಇನ್ನೂ ಸ್ವಲ್ಪ ಓಕೆ, ಒಳ್ಳೆ ಕಾಮಿಡಿ ಎಲ್ಲ ಮಾಡ್ತಾರೆ.
ಖಡಕ್ ಆಗಿ ಮಾತಾಡಿ.
ಕೆಲವೊಂದ್ ಸಾರಿ ಏನು ಅಂತಂದ್ರೆ ಏನೋ ಒಂದು ತುಂಬಾ ಸೀರಿಯಸ್ ಮ್ಯಾಟರ್ ಬಂದಾಗ್ಲೂ ಕೂಡ ಅವರನ್ನ ಒಂದು ಕಾಮಿಡಿ ಮಾಡ್ತಾ ಅದನ್ನ ಒಂದು ವಾತಾವರಣವನ್ನ ಚೇಂಜ್ ಮಾಡೋಕೆ ಏನೇನ್ ಮಾಡ್ಬೇಕು ಎಲ್ಲ ಕೆಲಸವನ್ನು ಕೂಡ ಮಾಡ್ತಾರೆ. ಆದ್ರೆ ನಿಜವಾಗ್ಲೂನು ಇದನ್ನ ನೀವು ನೋಡಿರಬಹುದು, ನಮ್ಮ ಕಾಕ್ರೋಚ್ ಸುಧಿ ಅವರು ಗಿಲ್ಲಿ ನೀನು ಸಿಲ್ಲಿ ಅಂತ ಆಕ್ಚುಲಿ ಅವರನ್ನ ಎಳಿತಾರೆ, ಹೊರಗಡೆ ಎಳಿತಾರೆ. ಅಂದ್ರೆ ಅವ್ರನ್ನ ಏನು ಕುಂದಿಸೋಕೆ ಏನೇನ್ ಮಾಡ್ಬೇಕು ಆ ಒಂದು ಎಲ್ಲ ಕೆಲಸವನ್ನು ಕೂಡ ಕಾಕ್ರೋಚ್ ಸುಧಿ ಮಾಡ್ತಾರೆ.
ಹುನ್ನಾರಗಳಾಗ್ತಾರೆ.
ಎಸ್, ಇಲ್ಲಿ ಕಾಕ್ರೋಚ್ ಸುಧಿನೂ ಕೂಡ ಮಾರಾಟ ಆಗಿದ್ದಾರೆ ಈ ರಾಜಮಾತೆಗೆ, ಅದ್ರಲ್ಲಿ ಡೌಟೇ ಬೇಡವೇ ಬೇಡ. ಆಯ್ತಾ? ಓಕೆ,
ಓಕೆ, ಕಡೆದಾಗಿ ಯಾರ್ ಗೆಲ್ಬಹುದು ನಿಮ್ ಪ್ರಕಾರ ಅಂತಂದ್ರೆ ರಾಜಮಾತೆ ಗೆಲ್ಬಹುದು ಅಂತ ಹೇಳಿದ್ರಿ.
ಎಸ್, ಹೇಳದ್ನಲ್ಲ. Yes.
Okay sir, thank you, thank you so much.